ಇನ್ನೇಕೆ ನಮ್ಗೆ ಮತ್ತೆ ಕಾಜಾನು ಓಪನ್ ಆಗಿ ಬರೀ ಬನ್ನಿ ಅಂತ ಕರಿತಾ ಇದೆ, ಅರ್ಥ ಮಾಡ್ಕೊಳ್ಳಿ ಅಣ್ಣ.
ಅಲ್ವಾ?
ಈಕೆ
ನಾ ರಾತ್ರಿ ಕೊರಗಿದ್ಕೆ ದೇವ್ರ ಆಶೀರ್ವಾದ ಮಾಡಿದ್ನ ಅತ್ತ.
ಇನ್ನೂ ಆಗುತ್ತೆ ಅಣ್ಣ, ಇನ್ನೂ ಕೋಲ್ಡ್ ಆಗುತ್ತೆ.
ಇನ್ನು ರಾತ್ರಿ ಮಲ್ಗದಂಗಿ ನಾನು ಹಾಕಿರೋದು ಎಷ್ಟು ಲೇಯರ್ ಬಟ್ಟೆ ಗೊತ್ತಾ?
ಸಾಕು,
3 ಜಾಕೆಟ್ ಇದ್ರೊಳಗಿರೋದು. ಮೈನಸ್ ಹೋಗಿದೆ ಅಲ್ವಾ?
ಮೈನಸ್ ಹೋಗಿದೆ, ಆರಾಮಾಗಿ ಹೋಗಿದೆ. ಬೆಳಿಗ್ಗೆ 6 ಗಂಟೆಗೆ -26 ಡಿಗ್ರಿ.
ಬೈ ಈ ಟಾಯ್ಲೆಟ್ ಸುಸು ಕರ್ನೆ. ಮುಕ್ಕಾಲು ಗಂಟೆಯಿಂದ ಕಾಯ್ತಾ ಇದೀವಿ. ಒಬ್ಬ ಯಾರು ಸೇರ್ಕೊಂಡು ಅವ್ರ ಒಳಗೆ ಅಂತ ಗೊತ್ತಾಗಿಲ್ಲ. ಇರೋದೇ ಒಂದು ಕಾಮನ್ ಟಾಯ್ಲೆಟ್, ಹೋಗೋಕ್ಕೂ ಆಗಂಗಿಲ್ಲ. ಭಯ್ಯ ಯಾರು ಮುಕ್ಕಾಲು ಗಂಟೆ ಕಕ್ಕ ಮಾಡೋದು ಅಂದರೆ ಏನು ಸಾಮಾನ್ಯ ಅಲ್ಲ, ಗಟ್ಟಿ ಆಗ್ಬಿಟ್ಟಿರುತ್ತೆ ಒಳಗಡೆ ಹತ್ತಿರ. ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ, ಆರೋಗ್ಯದ ಭರವಸೆ. ಶುಭೋದಯ ಎಲ್ರಿಗೂ. ಓ ಡ್ರೈ ಫ್ರೂಟ್ಸೇ?
ये बादाम है।
ಓ ಬಾದಾಮ್ ಬಾದಾಮ್. अभी एप्पल का ये सीजन कब कब का है?
15 सितंबर के बाद।
कितना एकड़ है आपका लैंड?
तो कम है, इतना नहीं है, 10-15 बीघा में है।
और बाद में
10-15 कम, 10 एकड़ कम है। इधर का लैंड का प्राइस क्या होता है एकड़ में?
एकड़ का
एकड़ का नहीं है, बीघा और बिस्वा है।
बीघा है।
नीचे
ಗುಂಟೆ ಗುಂಟೆ ಗುಂಟೆ
हाँ,
कनाल होता है, कड़ होता है, घस होता है, ऐसे यहाँ पे बीघा और बिस्वा है। लो अलाउ ही नहीं करता आपको यहाँ पे, बाहर का आदमी नहीं खरीद सकते यहाँ।
ಓ ಸಹಿ है. ಯಾರು ಖರೀದಿ ಮಾಡಂಗೆ ಇಲ್ಲ ಹೊರಗಡೆ ಅವ್ರು ಬಂದು. अच्छा है, अच्छा है, बहुत अच्छा है.
दिल्ली बॉम्बे से लोग हैं, अब उनके लिए लाख रुपए तो कुछ नहीं है, नॉर्मल है, वो करोड़ों करोड़ों में खेल रहे, तो वहाँ तो आराम से जगह खरीद लेगा।
हम्म, हाँ,
पॉल्यूशन होगा, पूरा जो हिमालयन एरिया है वो पूरा खत्म हो जाएगा,
ನೋಡಿ ಅವ್ರಿಗೆ ಪೊಲ್ಯೂಷನ್
क्या बात है.
क्योंकि जो आपके पास जो पानी पहुंच रहा है, जो नदी बह रही है, वो हिमालय से तो बह रही है, तो हिमालय ही सूख जाएगा तो पूरा पूरा खत्म हो जाएगा।
ಇಂಡಿಯಾ ಖತಮ್
इसीलिए सोनम वांगचुक ने वो किया था।
ಎಂಥ ತಾಟಕರು ನೋಡಿ. हमारा तो पूरा वाट लगा दिया है Karnataka स्टेट का पूरा, सब लोग आके गंदा कर दिया. ಇದು ನೋಡಿ, ಇವ್ರಿಗೆ ಏನು ಲ್ಯಾಂಡ್ ತುಂಬ ಕಮ್ಮಿ ಇರ್ಬೋದು, ಏನು 1 ಲಕ್ಷ 2 ಲಕ್ಷನೂ ಇಲ್ಲ, ಅಷ್ಟೋ ಐತೋ ಇಲ್ವೋ ಗೊತ್ತಿಲ್ಲ.
20 का है।
ಆದರೆ ಮಾರಲ್ಲ, ಹೊರ್ಗಡೆಯವ್ರಿಗಂತೂ ಕೊಡೋದೇ ಇಲ್ಲ, ಸಿಗಲ್ಲ.
ಬಟ್ ಮಾರಲ್ಲ, ದುಡ್ಡು ಕೊಟ್ರು ಕೊಡಲ್ಲ.
ಅಲ್ಲ, ಒಳ್ಳೆ ಕಾನೂನು ಅದು. हाँ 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 हाँ, ये वाला दे दिया. Thank you, thank you Lucky भाई, बहुत अच्छा है, बहुत अच्छा है. मटन का है ना ये वाला?
मटन मटन
हाँ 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 हाँ, बहुत ही अच्छा है. पानी पानी. ಹಾಂ, ಹೀಟ್ರ್ ಮುಂದೆ ಕುತ್ಕೊಂಡು ಮಟನ್ ಮೋಸ್ ತಿಂತಾಯಿದ್ದೀನಿ. ಕಿರಣ್ ಕೊಡಿ ಕೊಡಿ ಅಂತಾರೆ, ನಾನು ಕೊಡೋಕ್ಕಿಲ್ಲ ಕೊಡೋಕ್ಕಿಲ್ಲ ಅಂತ ಅನ್ಕೊಂಡು ತಿಂತಾಯಿದ್ದೀನಿ.
ನಂಗೆ ಅವ್ರವ್ರ ಚಾಯ್ಸ್
ಬೇಕಾ ಕಿರಣ್ ಮಟನ್ದು? ತುಂಬ ಚೆನ್ನಾಗಿದೆ ಕಣೋ ಚಳಿಗೆ ತಿಂದರೆ. ಹ್ಞೂ,
ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತಾರಲ್ಲ ಹಾಗೆ.
ನಿದ್ರೆ ನೆಮ್ಮದಿಯಾಗಿರ್ಬೇಕು. ರಾತ್ರಿ ಹೊತ್ತು ಇಲ್ಲಿ ನೋಡ್ಬೇಕು ಎಷ್ಟು ಚೆನ್ನಾಗಿತ್ತು ಇದು ಹೀಟ್ರು, ಇಡೀ ರೂಮ್ ಹೀಟ್ ಮಾಡೋದು ಇದು. ಮಷಿನ್ ಹಿಂದ್ಗಡೆ ಇರೋದು, ಇದ್ರೊಳಗೆ ಹತ್ತಿ ಹಾಕ್ತಾರೆ ಇಲ್ಲಿ, ಅಲ್ಲಿಂದ ಬೆಂಕಿ ಕೊಡ್ತಾರೆ, ಅಲ್ಲಿ ಬೇಕು ಅಂದ್ರೆ ರೊಟ್ಟಿ ಬೇಯಿಸ್ಕೊತಾರೆ. ರಾತ್ರಿ ಹೊತ್ತು ಇದು ಸುತ್ತಲೂ ಇಲ್ಲಿ ಜನ ಕೂತ್ಕೊಂಡು ಮಾತಾಡ್ಕೊಂಡು ಊಟ ಮಾಡ್ಕೊಂಡು ತಿನ್ನೋದು. ನಿನ್ನೆ ರಾತ್ರಿ ಅನುಭವಿಸಿದ್ವಿ ಕಳೆದ ಎಪಿಸೋಡಲ್ಲಿ ನೋಡಿ ಅದನ್ನ.
ಆ ಓನರ್ ಅವ್ರದ್ದು ಪಾಪ ಎಲ್ಲ ಫಿಲ್ ಆಗ್ಬಿಟ್ಟಿದ್ದಾರೆ ಅಂದ್ಬಿಟ್ಟು
ಅವರೇ ಬಿಟ್ಕೊಟ್ರು ನಮಗೆ, ಜನ ಫಿಲ್ ಆಗೋಗ್ಬಿಟ್ಟಿದ್ರಾ, ನೆನ್ನೆ ಬ್ಲಾಕ್ ಆಗೋಗ್ಬಿಟ್ಟಿತ್ತ ಫುಲ್ಲು.
ಅದಕ್ಕೆ.
ಹ್ಞೂ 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 ಈಗ ಇನ್ನು ನಾವು ವೇಟ್ ಮಾಡ್ತಾ ಇದ್ವಿ, ಇನ್ನೂ ಓಪನ್ ಮಾಡ್ತಾ ಇದ್ದಾರೆ ರೋಡ್ನ. ಕಾಜಾ ಒಂದು ನೋಡ್ಬಿಟ್ರೆ ನಮ್ಮ ರೈಡ್ ಕಂಪ್ಲೀಟು. ಏನಂತಾರೆ ಕಿರಣ್?
ಹೌದು.
ಆಮೇಲೆ ತಿರುಗಿ ಮತ್ತೆ ನಿಮ್ಮ ಮಡಿಲಿ ಬಂದು ಸೇರ್ಕೊಂಡ್ಬಿಡ್ತೀವಿ. ಸಕ್ಸಸ್ಫುಲಿ ಹೋಗ್ತೀವಿ ಅವತ್ತು. ಏನು ಕತೆ ಇವತ್ತು?
ಅಣ್ಣ, ಹೋಗ್ಬಿಡ್ತೀವಿ.
ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ತಾವ್ರೆ.
Hope for the best. ಬಿಸಿಲಿದೆ ನೋಡಿ.
ಬಿಸಿಲಿದೆ, ಸ್ನೋ ಇಲ್ಲ ಅನ್ಸುತ್ತೆ ಇವತ್ತು.
ನೆನ್ನೆ ಹಿಂಗಿರ್ಲಿಲ್ಲ ಕ್ಲೈಮೇಟ್ ಇಲ್ಲಿ.
ಹಾಂ, ನೆನ್ನೆ ಫುಲ್ಲು ಥಂಡಿ ಇತ್ತು.
ಆರಾಮ ಹೊರ್ಟೋಗ್ತು.
ಹಾಂ, ಹೊಟ್ಬಿಡೋಣಲ್ವಾ? ಕಿರಣ್ ಬೆಳಗ್ಗೆಯಿಂದ ಒಂದು ಸ್ವಲ್ಪ ಟೆನ್ಷನ್ ಮಾಡ್ಕೊಂಡು ಏನೇನೋ ವೀಡಿಯೋ ಮಾಡ್ತಾಯಿದ್ರಿ.
ಈಗ ಅದ್ರಲ್ಲ
ಇದು ಸೌಜನ್ಯ ಇದರಲ್ಲಿ ಏನು ಅಷ್ಟೊಂದು ಇದಾಗ್ಬಿಟ್ಟಿದ್ಯಲ್ಲ ಕಿರಣ್?
ಸೌಜನ್ಯ ಕೇಸ್ಗೆ. ಇಲ್ಲ ಅಣ್ಣ, ಅದು ಮಾತಾಡಬೇಕು. ಕೆಲವೊಂದನ್ನ ನಾವು ಮಾತಾಡದೆ ಮಾತಾಡದೆ ಬಿಟ್ರೆ ಇವತ್ತು ಒಬ್ಬರಿಗೆ, ನಾಳೆ ನಮ್ಮ ಮನೆಗೆ.
ಹಾಂ ಹಾಂ ಅಲ್ವಾ?
ನಮಗೇನು ಆರೋಪಿ ಅರೆಸ್ಟ್ ಆಗ್ಬೇಕಷ್ಟೆ, ಯಾರು ಆಗ್ಲಿ.
ಹಾಂ, ಅಷ್ಟೇ, ಅದು ಯಾರಾದರೂ ಆಗಿರಲಿ. Lucky bye, thank you for your support. Kuber hotels pillow number B description ರಾಯ್ಗ. ನಮ್ಮ Kannada ದವ್ರಿಗೂ ಹಿಂದಿಲೇ ಹೇಳ್ತಾ ಇದೀರಲ್ಲ ಕಿರಣ್.
ಈಗ
ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತೀವಿ, ಬಂದರೆ ಯಾರಾದರೂ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸಿಯಾ.
ठीक है जी, बाय बाय।
ಹಾಂ, thank you thank you thank you. ನೋಡಿ, ನಮ್ಮ ಚಾಮರಾಜನಗರದವ್ರು ಬಂದ್ಬಿಟ್ಟವ್ರು. ಈಗ ಬರ್ತಾ ಇದ್ದೀರಾ ಹೋಗ್ತಾ ಇದ್ದೀರಾ?
ಕಾಸ ಹೊಡ್ತಾ ಇದೀವಿ.
ಅಂದ್ರೆ ಒಟ್ಟಿನಲ್ಲಿ ಎಲ್ಲೂ ಬ್ಲಾಕ್ ಆಗಿಲ್ಲ ನಿಮಗೆ?
ಎಲ್ಲೂ ಬ್ಲಾಕ್ ಆಗಿಲ್ಲ.
ಲಕ್ಕಿ ಫೆಲೋಗಳು ಕಿರಣ್ ಇವರು.
ಎಲ್ಲಿ ಎಲ್ಲಿ ಇವರು ಚಿಟ್ಕೋಲ್ ಮಾಡಿಲ್ಲ, ಸೇಮ್
ಸ್ಕೂಲ್ ಹೋಗ್ಲಿಲ್ಲ,
ಸೇಮ.
ಚಿತ್ಕುಲ್ ಬ್ಲಾಕ್ ಆಗಿದೆ.
ನಾವು ಕಲ್ಪ. Done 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 done.
ಹ್ಞೂ ಹ್ಞೂ ನಿನ್ನೆ ನೋಡಿದ್ರೆ ಈ ಜಾಗದಲ್ಲಿ ವಿಡಿಯೋ ಮಾಡಿದ್ವಲ್ಲ ನಿನ್ನೆ, ಅದೇ ಜಾಗ. ಇವತ್ತು ನೋಡಿ ಸ್ನೋ ಎಲ್ಲ ಇತ್ತು ನಿನ್ನೆ, ಇವತ್ತು ಏನೂ ಇಲ್ಲ. ಏನು ಪ್ರಕೃತಿ ವಿಸ್ಮಯ. ನಿನ್ನೆ ಸ್ಟ್ರಗಲ್ ಮಾಡ್ಕೊಂಡು ಹೋಗ್ತಾ ಇದ್ವಿ, ಇವತ್ತು ನೋಡಿದ್ರೆ ಯಾವ ಟೆನ್ಷನ್ನೂ ಇಲ್ಲ. ಅದಕ್ಕೆ ಹೇಳೋದು, ಆಯಾ ಸಮಯದಲ್ಲಿ ಪರಿಸ್ಥಿತಿ ಹಂಗೆ ಅನಿಸ್ತಾ ಇರುತ್ತೆ. ನಾಳೆ ದಿನ ಆ ಸಮಯ ಕಷ್ಟ ಸುಖ ಎಲ್ಲ ಬದಲಾಗ್ಬಿಡ್ತವೆ. ಇವತ್ತು ಕಷ್ಟದಲ್ಲಿರೋ ನಾಳೆ ಸುಖದಲ್ಲಿರ್ತಾರೆ, ನಾಳೆ ಸುಖದಲ್ಲಿರೋ ನಾಡ್ದು ಕಷ್ಟದಲ್ಲಿರ್ತಾರೆ. ಹಾಂ, ಅಲ್ಲ ಇಲ್ಲ,
ಅಲ್ಲೇ ಹಾಕಿ ಅಷ್ಟೇ. ಜೈ.
ನಿನ್ನೆ ಹೋಗುವಾಗ ಯಾವ ಪ್ರಪಂಚದಲ್ಲಿದ್ದೀವಿ ಇದು ಅಂತ ಅನಿಸ್ತಿತ್ತಲ್ಲ, ಅದು ಫುಲ್ ಕ್ಲಿಯರ್ ಆಗಿದೆ. ಒಂದೇ ದಿನದಲ್ಲಿ ಎಲ್ಲ ಚೇಂಜ್ ಆಗೋಗ್ಬಿಡುತ್ತಲ್ಲ ಕಿರಣ್ ಇಲ್ಲಿ. ನಿನ್ನೆ ಇದ್ದಿದ್ ಅದೇ ಜೀವನನೂ ಅಷ್ಟೇ, ಒಂದೇ ದಿನ ನಿನ್ನೆ ಇದ್ದಿದ್ ಕಷ್ಟ ಇವತ್ತಿಲ್ಲ.
ಕ್ಲೈಮೇಟು ಇವತ್ತಿಲ್ಲ, ಆದ್ರೆ ಹೇಳಕ್ಕಾಗಲ್ಲ, ಮತ್ತೆ ಇನ್ನೊಂದು 1 ಅವರ್ಗೆ ಅದಕ್ಕಿಂತ ಡಬಲ್ ಕಷ್ಟ ಬಂದ್ರು ಬರ್ಬೋದು.
ಅದು ಬದಲು ಬರ್ಬೋದು, ಆದ್ರೆ ಇದೇ ಥರ ಕರ್ಗೋಗುತ್ತೆ ಅದುವೇ. ಇನ್ನೇನು ಇಲ್ಲಿ ಸಿಗಾಕೊಂಡಿದ್ವಿ, ಈಗ ನೆಕ್ಸ್ಟ್ ಸ್ಟೆಪ್ಪೇ ಅದು ಸಿಗಾಕೊಂಡಿದ್ದು, ಐಸ್ ಆಗಿತ್ತು. ನಮಗೆ ಸ್ನೋ ಫಾಲ್ ಸಿಕ್ತಲ್ಲ ಹೇಳಿ. Winter Spiti ಹೊಡೆದಿದ್ದು ನಾವು.
Winter Spiti.
ಆಹಾ ಹಾ ಹಾ, ಲೊಕೇಶನ್ ಹೆಂಗಿದೆ ಅಂದರೆ ಸ್ವರ್ಗ ಭೂಮಿ ಮೇಲೆ. ನಮಗೆ ಇಂಥ ಸ್ವರ್ಗದಲ್ಲೂ ಊಟ ಸಿಗಲ್ಲ, ಆವಾಗ ಇದು ಸ್ವರ್ಗ ಅನ್ಸಲ್ಲ. ಅದಕ್ಕೆ ಅಂತ ನಾವು ಒಂದಿಷ್ಟು ಪ್ರಿಕಾಕ್ಷನ್ ತಗೊಂಬಂದಿದ್ದೀವಿ. ಒಂದು ಸ್ವಲ್ಪ ಹೋಗೋ ದಾರಿಲೇ ಇನ್ಸ್ಟೆಂಟಾಗಿ ಊಟ ಮಾಡ್ಕೊಳ್ಳೋಂಥದ್ದು, 10 ನಿಮಿಷದಲ್ಲಿ ರೆಡಿ ಆಗೋಂಥದ್ದು ಒಂದು ತಗೊಂಬಂದಿದ್ದೀವಿ. ಬನ್ನಿ ಮಾಡ್ಕೊಂಬಿಡೋಣ. ನಾವು ನೀರು ಹುಡ್ಕೋಕ್ಕಿಂತ ನಾವು ಬನ್ನಿ ಸ್ನೋನೇ ತಗೊಬರೋಣ. ಒಳ್ಳೆ ಫ್ರೆಶ್ ನೀರಿದು. ಬನ್ನಿ ಇಲ್ಲಿ ಜೇನು ಇಳಿಸನ್ ತಡೀರಿ. ಆಹಾ ಹಾ ಹಾ ಆಹಾ, ಓಹ್, ಹೆವಿ ಗಾಳಿ. ಇಲ್ಲೇ ಕೆಳಗೆ ಮಾಡ್ಕೊಬಿಡೋದಿಲ್ಲ ಅಂದರೆ ಈ ಥರ ಜಾಗಗಳಿಗೆ ಬಂದಾಗ ನಮಗೆ ಊಟ ಮಾಡೋಕ್ಕೆ ಏನೂ ಸಿಗದೇ ಇದ್ದಾಗ ನಮಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಈ ಥರ ಸೆಟಪ್ಪಲ್ಲಿ ಇನ್ಸ್ಟೆಂಟಾಗಿ ಏನಾದ್ರು ಮಾಡ್ಕೊಬೇಕು ಅಂತ ಅಂದರೆ ಈ ಥರ ಅಡುಗೆ ಮಾಡ್ಕೊಬೋದು. ನಾವು ಯೂಸ್ ಮಾಡ್ತಾ ಇರೋದು ಮಿಲೆಕ್ಸ್. ಇದು ಒಂದು ಪ್ಯಾಕೆಟು ಮಿಲೆಕ್ಸ್ ಜೊತೆ ಆರೋಗ್ಯಾಮೃತಂ ಚೂರ್ಣಂ ಒಂದು ಪ್ಯಾಕೆಟ್ ಬರುತ್ತೆ. ನಾನೇನು ಮಾಡ್ಕೊಂಡಿದ್ದೀನಿ ಅಂತಂದರೆ ಅವೆರಡನ್ನೂ ಸೇರಿ ಮಿಕ್ಸ್ ಮಾಡ್ಕೊಂಡು ಈ ಡಬ್ಬದೊಳಗೆ ಇಟ್ಕೊಂಡಿದ್ದೀನಿ. ಇದನ್ನು ಮಾಡೋದು ತುಂಬ ಈಸಿ. ಒಂದು ಸ್ವಲ್ಪ ನೀರು ಬೆಚ್ಚಗಿದ್ದಂಗೆ ಫಸ್ಟೇ ಹಾಕೊಂಬಿಡ್ಬೇಕು ಇದನ್ನ. ನಮ್ಮಿಬ್ರಿಗೆ ಒಂದು 4 ಚಮಚ ಹಾಕಿದ್ರು ಸಾಕಿದ. ಯಾವುದು ಗುಳ್ಳೆಗಳಾಗದೇ ಇರೋ ರೀತಿ ನೀರು ಹಾಕೊಂಡು ಬೆಂಕಿ ಹಚ್ಚೋಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಲಂಪ್ಸ್ ಆಗಲ್ಲ. ಏನು ಗಾಳಿ ಇಲ್ಲ, ಮೇಲೆ ಇಟ್ಕೊಬಿಡೋಣ. ಆಹಾ, ಈ ಚಳಿಗೆ ಬಿಸಿ ಬಿಸಿದು ಹಾಕೊಂಡು ಕುಡಿತಾ ಇದ್ರೆ ನೋಡಿ ಎಷ್ಟು ತಿಕ್ಕಾಗಿ ಮಾಡ್ಕೊಂಡಿದ್ದೀನಿ. ಆಹಾ, ನನಗೆ ಈ ತಿಕ್ನೆಸ್ಸಲ್ಲಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ನೀರು ಕಮ್ಮಿ ಮಾಡ್ಕೊಂಡ್ರೆ ಒಂಥರ ಗಟ್ಟಿ ಪೇಸ್ಟ್ ಥರನೂ ಕುಡ್ಕೋಬೋದು. ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ರುಚಿಗೆ ಬೇಕಾದರೆ ಉಪ್ಪು ಬೆಲ್ಲ ಎಲ್ಲ ಹಾಕಂತಾರೆ, ನಾವು ಜಸ್ಟ್ ನೀರಲ್ಲಿ ಮಾಡ್ಕೊಂಡು ಕುಡಿತಿದೀವಿ ಅಷ್ಟೇ.
ಇದನ್ನು ರಾಗಿ, ಜೋಳ, ಸಜ್ಜೆ ಹೀಗೆ 9 ಸಿರಿಧಾನ್ಯಗಳಿಂದ ಮತ್ತು ಬಾದಾಮಿ, ಖರ್ಜೂರ, ಪಿಸ್ತಾ ಇಂತಹ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ತಯಾರು ಮಾಡಿರ್ತಾರೆ. ಈ ಚೂರ್ಣ ಮಿಲ್ಲೆಟ್ಸ್ನ ಡೈಲಿ ಬೆಳಗ್ಗೆ ಮತ್ತು ಸಂಜೆ ತಗೊಳ್ಳೋದ್ರಿಂದ ದೇಹಕ್ಕೆ ಬೇಕಾದ ವಿಟಮಿನ್, ಮಿನರಲ್, ಹೈ ಫೈಬರ್ ಸಿಗುತ್ತೆ.
ಈ ಮಿಲೆಟ್ಸ್ನಲ್ಲಿ ಆರೋಗ್ಯಾಮೃತ ಚೂರ್ಣ ಇರೋದ್ರಿಂದ ಇದು ಮೆಡಿಸನ್ ಆಗಿ ಕೂಡ ವರ್ಕ್ ಮಾಡುತ್ತೆ.
ಅಸಿಡಿಟಿ, ಸುಸ್ತು, ನಿಶಕ್ತಿ, ಬೋನ್ ಪೇಯ್ನ್, ಮೇಯ್ನ್ ಆಗಿ ಡಯಟ್ ಪ್ಲಾನ್ ಮಾಡ್ತಾರಲ್ಲ ಅಂಥವ್ರಿಗೆ ಇದು ತುಂಬಾ ಒಳ್ಳೆಯದು. ಇದನ್ನು ಡೈಲಿ ಸೇವಿಸೋದ್ರಿಂದ ಬೋನ್ ಸ್ಟ್ರಾಂಗ್ ಆಗುತ್ತೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ.
ನಿಮಗೂ ಈ ಪ್ರಾಡಕ್ಟ್ ಬೇಕು ಅಂದರೆ ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಖರೀದಿ ಮಾಡ್ಬೋದು. ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಬರ್ತಾ ಇದೆ, ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಆರ್ಡರ್ ಮಾಡ್ಕೊಬೋದು.
ಪುಣ್ಯಕ್ಕೆ ನಮ್ಗೆ ಮತ್ತೆ ಕಾಜಾನು ಓಪನ್ ಆಗಿ ಬರೀ ಬನ್ನಿ ಅಂತ ಕರಿತಾ ಇದೆ, ಅರ್ಥ ಮಾಡ್ಕೊಳ್ಳಿ ಅಣ್ಣ.
ಅಲ್ವಾ?
ಈಗ ಇದೆ 3 ದಿನ 4 ದಿನ ಬ್ಲಾಕ್ ಅನ್ನಂಗೆ ಇದ್ದಿದ್ರೆ ನಾವೆಲ್ಲ ಹೋಗಕ್ಕಾಯ್ತೈತೆ.
ಹ್ಞೂ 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 ನಾ ರಾತ್ರಿ ಕೊರಗಿದ್ಕೆ ದೇವ್ರ ಆಶೀರ್ವಾದ ಮಾಡಿದ್ನ ಅತ್ತ.
ನಾನು ಅದಕ್ಕೆ ನೀವು ದುಃಖ ಆಯ್ತು ನಿಮ್ಗೆ, ಹೆಂಗ್ ಹಿಂಗ್ ಕಿರಣ್ ಹಿಂಗ್ ಮಾಡ್ಬಿಟ್ನಲ್ಲ.
ರಾತ್ರಿ ನನಗೆ ದುಃಖ, ನಿಜ ಹೇಳ ಕಿರಣ್, ನಾನು ರಾತ್ರಿ ಸಖತ್ ದುಃಖ ಆಗೋಗ್ಬಿಡ್ತು ನನಗೆ. ಕಿರಣ್ ಇಲ್ಲ ಉಳ್ಕೊಬಿಡ್ತೀನಿ ಅಂದ್ರಲ್ಲ, ನಾನು ಕರಿಯೋಕ್ಕಾಗಲ್ಲ ಅವ್ರು ನಂಗೆ ಅಂದಾಗ. ಆಮೇಲೆ ನಾನು ಹೋಗ್ಬೇಕಲ್ಲ ಒಬ್ಬನೇ, ಸಂಕಟ ಆಯ್ತು.
ಸಂಕಟ, ಧರ್ಮ ಸಂಕಟದಲ್ಲಿ ಸಿಗಾಕೊಂಡ್ರಿ.
ನಾನು 3 ಗಂಟೆಯಿಂದ ನಿದ್ದೆ ಬಂದಿಲ್ಲ ನನಗೆ. ನಿನ್ನೆ ಆಗಿದ್ವ ಗ್ಲಾಸ್ ಆಗಿತ್ತಲ್ಲ, ಎಲ್ಲನೂ ಕೆರೆದು ಕೆರೆದು ಕ್ಲೀನ್ ಮಾಡ್ತಾವ್ರೆ. ರೋಡದಕ್ಕೂ ಎಲ್ಲ ಕಡೆ ಗ್ಲಾಸ್ ಆಗಿರೋ ಜಾಗದಲ್ಲೆಲ್ಲ ಕ್ಲೀನ್ ಮಾಡ್ತಾರೆ. ಬರೋದವ್ರ ಕಿರಣ್ ಇದು ಮಾಡೋದು.
ಅಂದ್ರೆ ಅವರು ಹೈರ್ ಮಾಡ್ಕೊಂಡಿರ್ತಾರಣ್ಣ, ಇಲ್ಲಿ ಲೋಕಲ್ ಅವ್ರು ನೋಡಿ, ಇಲ್ಲಿ ವಿಲೇಜ್ ಅವರೆಲ್ಲ ಇರ್ತಾರಲ್ಲ, ಈಗ ಅವ್ರಿಗೆಲ್ಲ ಏನು ಕೆಲಸ ಇರಲ್ಲ ಪಾಪ, ಅವ್ರಿಗೊಂದು ಸಣ್ಣದಾಗಿ ಸಂಬಳ ಥರ ಕೊಡ್ತಾರೆ, ಕೊಟ್ಬಿಟ್ಟು ಕೆಲಸ ಮಾಡಿಸ್ತಾರೆ.
ಹ್ಞೂ ಹ್ಞೂ ಪಾಪ ಅಂತೇನು ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ಇಲ್ಲಿಗೆ ಯಾರೇ ಹೊರಗಡೆಯವ್ರನ್ನೂ ಕರ್ಸೋಕ್ಕಾಗಲ್ಲ, ಯಾಕೆಂತಂದರೆ ಯಾರು ಹೊರಗಡೆಯವ್ರು ಬಂದಿಲ್ಲ ಅಡ್ಜಸ್ಟ್ ಆಗೋಕ್ಕಾಗಲ್ಲ, ಇವರೇ ಬರಬೇಕು.
ಹ್ಞೂ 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 ಇಲ್ಲಿಗೆ ಅಡ್ಜಸ್ಟ್ ಆಗಕ್ಕೆ ಎಲ್ಲ ಆಗುತ್ತೆ. ಇದು ನೋಡೋಕ್ಕಷ್ಟೇ ಸುಂದರ, ಇದು ಇಲ್ಲಿ ಬದುಕಕ್ಕಾಗಲ್ಲ, ನರ್ಕ. ಎಷ್ಟು most beautiful places are most horror places ಅಂತ ಹೇಳ್ತಾರೆ. ಐಸ್ ಕ್ರೀಮು ಬಾಯಿಗೆ ತಗೊಂಡು ಹಾಕಬೇಕು ಅನ್ಸುತ್ತೆ ತೆಗೆದು, ಆದರೆ ಕಡಿಯೋಕೆ ಆಗಲ್ಲ, ಕಲ್ಲಿದ್ದಂಗೆ ಇರುತ್ತೆ. ನೋಡಿ ಗ್ಲಾಸ್ ಹೆಂಗೆ ಹೆಂಗೆ ಗ್ಲಾಸ್ ಆಗೈತೆ ನೋಡಿ, ನಾ ಕ್ಲೀನ್ ಮಾಡ್ತಾರೆ ಪಾಪ. ಬೆಟ್ಟ ನೋಡಿ ಈಗ ಫುಲ್ಲು ಕ್ರೀಮಲೈಸ್ ನೋಡ್ತಿದ್ವಲ್ಲ, ಫುಲ್ಲು ಬಿಸ್ಕೆಟು, ಬೆಣ್ಣೆ ಬಿಸ್ಕೆಟು. ನಾವಿರೋದೆಲ್ಲ ಬೆಣ್ಣೆ ಬಿಸ್ಕೆಟ್. ಈಗ ಜೀವನ ಇರುವೆ ಜೀವನನೇ ಕಿರಣ್ ಇದು. ದೂರದಲ್ಲಿ ನೋಡಿದೆ, ದೂರದಿಂದ ಇರುವೆಗಳು ಹೆಂಗೆ ಗೂಡು ಕಟ್ಟಿರ್ತಾವ ಹಂಗೆ ಇವು ಮನುಷ್ಯರು ಕಟ್ಟಿರೋದೆ.
ಹೌದಾ?
ನೆನ್ನೆ ಇದೇ ಜಾಗ ಸ್ಟಕ್ ಆಗಿದ್ದು ನಾವು ಫುಲ್ಲು. ಇಲ್ಲೆಲ್ಲ ಕೆಸರೆದ್ದೋಗೈತಲ್ಲ ಇದು.
ಹೌದು.
ಇಲ್ಲೂ ಗ್ಲಾಸ್ ಇದೆ ಕಿರಣ್, ಇದಾಗಿದೆ ಬ್ಲ್ಯಾಕ್ ಐಸು.
ನಾನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ನೋಡಿ ಇನ್ನು ಕೆರಿತವ್ರ ಪಾಪ. ಈಗ ನಾವು ಇದೀವಿ ನಾಕೋದಲ್ಲಿ. ನೆನ್ನೆ ಇದೇ ಜಾಗಕ್ಕೆ ಬರೋಕ್ಕೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿದಂಥ ಜಾಗ. Kithadi Kiran ಇಲ್ಲಿ ಬೈಕಲ್ಲಿ ಬಂದಾಗ ಸ್ಟಿಕ್ಕರ್ ಅಂಟಿಸೋಗಿದ್ರಂತೆ. ಅಲ್ಲಿ ನಮ್ಮ ಸ್ಟಿಕ್ಕರ್ನ ನಾವಿವಾಗ ಅಂಟಿಸ್ತಾ ಇದ್ದೀವಿ. ಒಂದು ಅಚೀವ್ಮೆಂಟು, ನಾನು ಒಂದು ಅಚೀವ್ಮೆಂಟ್ ಮಾಡಿಬಿಟ್ಟೆ ಅಂತ ಒಂದು ಅಚೀವ್ಮೆಂಟ್. ಯಾರಾದರೂ Karnataka ದಿಂದ ಬಂದವರು ನಮ್ಮ ಸ್ಟಿಕ್ಕರ್ನ ಹುಡುಕಿ Sathish Eregowda ರ ಸ್ಟಿಕ್ಕರ್ ಇಲ್ಲಿ ಅಂತ ಅಂದ್ಬಿಟ್ಟು ತೋರಿಸಿ ಸ್ಟಿಕ್ಕರ್ ಅಂಟಿಸಿದ್ರೆ ನಮಗೂ ಒಂದು ಖುಷಿ. ಎಲ್ಲಿ ಇಲ್ಲಿ ಹುಡುಕ್ತಾ ಇದ್ದೀನಿ, ಸಿಕ್ಕಲೇ ಇಲ್ವಲ್ಲ ಕಿರಣ್?
ನಾನು ಸಿಗ್ತಾ ಇಲ್ಲಿ, ನಾನು ಸಿಗ್ತೀನಿ ಬನ್ನಿ ಅಣ್ಣ.
ಆಮೇಲೆ ನಿಮ್ಮ ಸಿಟ್ಟಿಗೆ ಯಾರು ಕಿತ್ತಾಕ್ ಹೋಗ್ಬಿಟ್ಟಾರ.
ನೋಡಿ ಅಣ್ಣ, ಇಲ್ಲೇ ಇಲ್ವಾ ಇಲ್ಲಿ?
ಓ ಇಲ್ಲೇ ಐತಲ್ಲ ಕಿರಣ್, ಇಲ್ಲೇ. ಓ ಹೆಮ್ಮೆ ಕನ್ನಡಿಗ.
2 ವರ್ಷದ ಹಿಂದೆ ಇಲ್ಲಿ ಅಂಟ್ಸಿದ್ರಿ ಈಗ
ಹಾಂ ಕಿರಣ್ ಡಬಲ್ ಅಚೀವ್ಮೆಂಟ್.
ಇಲ್ಲ ಕಣ.
ಓ ಇಬ್ರು ಮೂರು ಡಬಲ್ ಅಚೀವ್ಮೆಂಟು.
ಇನ್ನೊಂದ್ಸಲ ಬಂದ್ರೆ ಇಲ್ಲ ಹಾಕಿ ಕೆಳಗಡೆ ಇನ್ನೊಂದು ಸ್ಟಿಕ್ಕರ್ ಬೇರೆ ತರ ಡಿಸೈನ್ ಮಾಡಿಸಿ.
ಹಾಂ ಇಲ್ಲ. एक चाय मिलेगा, सब्जी भी मिलेगा, रोटी भी मिलेगा. ಕ್ರಿಕೆಟ್ ಆಡ್ತವ್ರ? ವಾಹ್, ಬಿಸಿಲು ಚೆನ್ನಾಗೈತಲ್ಲ ಕಿರಣ್. ಈಗ ಬಿಸಿಗೆ ಬಿಸಿ, ಥಂಡಿಗೆ ಥಂಡಿ ಇದ್ರೆ ಅದೊಂಥರ ವೆದರ್ ಚಂದ. ಓಡೋಣ, ಓಟ್ಬಿಡೋದು ನಡೀರಿ.
ಕಾಜ ಹೋಗ್ಬಿಡೋಣ.
ಹಾಂ, ದೇವರು ಪೇಂಟ್ ಹೊಡಿತಿದ್ದೆ ಗಂಡ ಹೆಂಡ್ತಿ ಸೇರ್ಕೊಂಡು ಇಬ್ರು ಮನೆಗೆ. ಆಮೇಲೆ ಹೆಂಡ್ತಿ ಏನೋ ರೇಗ್ಸಿರ್ಬೇಕು, ಆಮೇಲೆ ಸಿಟ್ಟು ಬಂದತ್ಲಿ ಹೋಗ ನೀನ್ ಅತ್ಲಾಗೆ ಅಂತ ಡಬ್ಬ ತೆಗ್ದು ಎರ್ಚಿರೋದು. ಅದು ಬಂದು ಇಲ್ಲೆಲ್ಲ ಪೇಂಟ್ ಬಿದ್ದಿರೋದು ಬಿಳಿ ಬಣ್ಣ. ಹ್ಞೂ, ಹಿಂಗೆ ಚಿಲ್ಲಾಡುವ ಇರೋದು ಅದು.
ಪಿಟಿ ನದಿ ಹರಿತದೆ.
ನೀರು ಹರಿತೈತೆ ಇಲ್ಲಿ. ಸ್ಪಿಟಿ ವ್ಯಾಲಿ ಅಂದ್ರೆ ಬೇರೆ ಏನೂ ಅಲ್ಲ, ಒಂದು ಜಾಗ ಅಲ್ಲ, ಪಟ್ಟಿ ಹಾಸನದಿಂದ ಸ್ಪಿಟಿ ವ್ಯಾಲಿ ಅಂತ ಹಾಕಿದ್ದು. ಇಲ್ಲಿ ಬಂದ್ಮೇಲೆ ಈ ಜಾಗದಲ್ಲೇ ಸುತ್ತಾಡ್ಕೊಂಡು ಹೋಗ್ತೀವಿ. ಒಂದಿಷ್ಟು ಜಾಗಗಳಿದಾವೆ, ತುಂಬಾ ಎತ್ತರದಲ್ಲಿ ಇರತಕ್ಕಂಥದ್ದು ಒಂದು ಪೆಟ್ರೋಲ್ ಬಂಕು, ಮತ್ತೆ ಪೋಸ್ಟ್ ಆಫೀಸು, ಮತ್ತೆ ಲಾಸ್ಟ್ ವಿಲೇಜು, ಮತ್ತೆ ಲಾಂಜಾ ಬುದ್ಧ, ಈ ತರ ಒಂದಿಷ್ಟು ಜಾಗಗಳಿದಾವೆ. ಅದಷ್ಟು ನೋಡ್ಬಿಟ್ರೆ ಇದೇ ಜಾಗದಲ್ಲಿ ಟ್ರಾವೆಲ್ ಮಾಡ್ತೀವಲ್ಲ, ಇದನ್ನೇ ಸ್ಪಿಟಿ ವ್ಯಾಲಿ ಅಂತ ಹೇಳೋದು. ನೋಡಿ, ನಮ್ ಕ್ಯಾಮ್ರಾದಲ್ಲಿ ಬರೀ ಓಡ್ತಾ ಇದ್ದೀರಾ, ಇಟ್ಕೊಂಡಿದ್ರು ಅಂದ್ರೆ ಇದೇ ಜರ್ನಿ ಆಕ್ಚುಲಿ ಸ್ಪಿಟಿ ವ್ಯಾಲಿದು. ಇಲ್ಲಿ ಮುಂದೆ ಬಂಡೆ ಬೀಳೋದು ಕಡಿಮೆ. ಇಲ್ಲಿ ಏನಿದ್ರಿಂದ ಸ್ನೋನೇ ಸ್ಲೈಡ್ ಆಗೋದು, ಸಿಕ್ಕಾಪಟ್ಟೆ ಸ್ನೋ ಸ್ಲೈಡಿಂಗ್ ಜಾಗ. ಈಗ ಹರ್ಲಿಂಗಿಗೆ ಬಂದ್ವಿ.
ಇದೊಂದು ಹಳ್ಳಿ
ಸೌದೆಲೆ ಮನೆ ಕಟ್ಟೋರು ನೋಡಿ, ಇಲ್ಲಿ ಇಟ್ಟಿರೋದು ಸೌದೆ ಹೆಂಗೆ ಜೋಡಿಸೋರು ಬೆಂಕಿ ಹಾಕ್ಲಕ್ಕೆ. ನಾನು ಇದೇ ಫಸ್ಟ್ ನೋಡಿದ್ದಿಲ್ಲ ನಾನು ಸೆಲ್ಟೋಸ್ತ.
ಅದೇನು ಸೆಲ್ಟೋಸ್ ಅಂದರೆ
ಟೀಗೆ ಹೋಗ್ಬೋದು ಸೆಲ್ಟೋಸಲ್ಲಿ ಅಂತ ಇವ್ರಂದ್ರು ಅಭಿಲಾಷು. ಆ್ಯಕ್ಚುಲಿ ಆಗಲ್ಲ,
ಅಲ್ಲ, ನಾರ್ಮಲ್ ಟೈಮಲ್ಲಿ ಬರ್ಬೋದು
ನಾರ್ಮಲ್ ಟೈಮಲ್ಲಿ ಬರೋದು. ಉಸಿರಾಟಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಿದೆ ಕಿರಣ್, ಏನೋ ಒಂಥರ ಎದೆ ಹೊತ್ತಂಗೆ.
ಅಣ್ಣ. ಅದೇನಿಲ್ಲ ಅಣ್ಣ, ಕಾಮನ್ ಅದು. ಫಸ್ಟ್ ಟೈಮ್ ಆಗ್ಬೇಕಾದ್ರೆ ಭಯ ಆಗುತ್ತೆ, ಮೂಗುರಿಯುತ್ತೆ ಫಸ್ಟು.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ಯಾರೋ ಹಿಂಗೆ ಉಂಕ್ದಂಗೆ ಅನ್ಸುತ್ತೆ.
ಈಗ ಅನಿಸ್ತೆ, ಹಂಗೆ ಅನಿಸ್ತಾರದು.
ನನಗೂ ಅನ್ನಿಸ್ತಾ ಇದೆ
ಇಲ್ಲಿ ಯಾರೋ ಅಮ್ಮಿಕೆ ಅಮ್ಮಿಕೆ ಹಿಡ್ಕೊಂತವ್ರೆ, ಏನೋ ಉಸಿರೆಳೆಯಕ್ಕೆ ಒಂಥರ.
ಸ್ಟಾರ್ಟಿಂಗಲ್ಲಿ ಅನ್ಸುತ್ತೆ, ಆಕಳಿಕೆ ಬರುತ್ತೆ, ಅವಾಗ ಅವಾಗ ಆಕಳಿಸ್ತಾ ಇರಿ.
ಹಾಂ
ಸೊ ಯಾವಾಗಲೂ ಸೈಂಟಿಫಿಕ್ ಆಗಿ ನಿಮ್ಗೆ ಆಕಳಿಕೆ ಬರೋದು ನಿದ್ದೆ ಬರುತ್ತೆ ಅಂತಲ್ಲ, ನಿಮ್ಮ ಬಾಡಿಗೆ ಹೆಚ್ಚಿನ ಆಕ್ಸಿಜನ್ ಇರ್ತಾ ಇರಲ್ಲ, ಮೂಗಲ್ಲಿ ಎಳ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅದು ಬಾಯಲ್ಲಿ ಒಂದೇ ಸಲ ಜಾರ್ಜ್ ಕ್ವಾಂಟಿಟಿಲಿ ಎಳ್ಕೊಳ್ಳೋದು.
ಹಾಂ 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 ಹಾಂ
ಸೊ ಇದು ಆಕಳಿಕೆ ಕಾನ್ಸೆಪ್ಟು.
ಹ್ಞೂ
ಸೊ ಆಕಳಿಕೆ ಬಂದರೆ ಆರಾಮಾಗಿ ಆಕಳಿಸಿ ಆಕ್ಸಿಜನ್ ತಗೋತಾ ಇರಿ ನ್ಯಾಚುರಲ್ಲು.
ಹ್ಞೂ
ಕೊನೆಗೆ ಹಂಗೂ ನಮಗೆ ಸಾಲಿಲ್ಲ ಅಂದರೆ ನಾವು ಡಬ್ಬಿಲಿ ಹೆಂಗಿದ್ರೆ ಆಕ್ಸಿಜನ್ ತಂದಿದ್ದೀವಿ, 2 ಬಾಟ್ಲು ಅದು ಆರಾಮಾಗಿ ಆಗುತ್ತೆ ನಮಗೆ.
ಇಟ್ಕೊಂಡಿದ್ದು ಆಕ್ಸಿಡೆಂಟ್ ತಂದಿದ್ದೀವಿ. ಎಷ್ಟೊತ್ತು ಬರುತ್ತೆ ಅದು?
2 ಬಾಟ್ಲು ತಂದು ಇಬ್ರಿಗೂ ಆಗುತ್ತೆ.
ಹೌದಾ?
ಬಟ್ ಅದನ್ನ ಅಭ್ಯಾಸ ಮಾಡಬಾರ್ದು, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಬೇಕು.
ಹಾಂ, ಸೇಫರ್ ಸೈಡ್ಗೆ ಏನೆಲ್ಲ ತಗೊಂಬರ್ಬೇಕು ನಾವು.
ಸೇಫರ್ ಸೈಡ್ಗೆ ತುಂಬ ಆಗಲ್ಲ ಅಂದಾಗ ಅದನ್ನ ಯೂಸ್ ಮಾಡ್ಕೊಳ್ಳೋದು ಒಳ್ಳೇದು.
ನಮ್ಮದು ಕಾರಿಂದು ಏನು ಸ್ನೋ ಚೈನ್ ಇದೆಯಲ್ಲ ಅದು ಹಂಗೆ ಸೇಫರ್ ಸೈಡಿಗೆ. ಇದು 4x4.
ಹ್ಞೂ
ಆ 4x4 ಇನ್ನೊಂದು 4x ಎಲ್ಲೋ ಸ್ಲೋ ಎಲ್ ಅಂತ ಇದೆ, ಲೋ ಅಂತ ಇಲ್ಲಿ ಕಾಣುತ್ತಲ್ಲ ಇಲ್ಲಿ, ಇದು ಎಲ್ಲು, ಅದು ಇನ್ನೂ ಸ್ಲೋವಾಗಿ ಪುಷ್ ತಗೊಂಡು ಹೋಗುತ್ತೆ.
ಹ್ಞೂ
ಅದು ವರ್ಕೌಟ್ ಆಗಲಿಲ್ಲ ಅಂದರೆ ಒಂದು ಸ್ವಲ್ಪ ಏರ್ ಬಿಟ್ಬಿಟ್ಟು ಅದ್ರಲ್ಲಿ ಹೋಗ್ಬೋದು. ಅದು ಆಗಲಿಲ್ಲ ಅಂತ ಅಂದರೆ ಸ್ನೋ ಚೈನ್ ಹಾಕೊಳ್ಳೋದು.
ಆವಾಗ ಸ್ನೋ ಚೈನ್
ಅದು ಆಗಲಿಲ್ಲ ಅಂದರೆ 4 ಜನ ಹಿಂಗೆ ಹಿಡ್ಕೊಂಡು ಎತ್ಕೊ ಹೋಗೋದು.
ಅಷ್ಟೇ.
ಕಿರಣು
ಓಡಿಸ್ತೀರಣ್ಣ?
ಇಟ್ಟು ತರ್ಗ ಕೊಡ್ದೇನೆ ಈಗ ತಗೊಂಬಂದು ದಡಾರ್ ಅಂತ ಇಲ್ಲಿ ಕೊಟ್ಬಿಟ್ರೆ ಓಡಿಸಿ ಅಂದ್ರೆ ಹೆಂಗೆ ಕಿರಣು? ಕೇಳೋ ಅಂತ ಮಾತಾ ಈಗ. ಹಿಂದೆ ಇನ್ನೊಂದು ಬರ್ತಾ ಇದೆ.
ಅಂದರೆ ಇಲ್ಲಿ ಆ್ಯಟಿಟ್ಯೂಡ್ ತೋರಿಸಿ ಏ ನನ್ನ ದೊಡ್ಡ ಕಾರು ನಾನು ಬೇಕು ಹಂಗೆ ಹಿಂಗೆ ಅಂತಂದ್ರೆಲ್ಲ ಆಗಲ್ಲ.
ಹ್ಞೂ
ಇಲ್ಲಿ ಏನೇ ಇದ್ರು ಅನುಸರಿಸ್ಕೊಂಡು ಹೋಗ್ಬೇಕು ಅಷ್ಟೇ. ಹಾಕಿ
ಇಲ್ಲಿ ನೋಡಿ, ಒಳ್ಳೆ ಟನ್ನೇ ಇಡೀ ಜರ್ಗ್ ಜರ್ಗ್ ಜರ್ಗು ಇದು ಚಿನ್ನಲ್ಲಿ ಕ್ರಷರಲ್ಲಿ ಹೊಡೆದಂಗೆ ಐತಪ್ಪ
ಅದಕ್ಕೆ ಸೇಫ್ಟಿಗೆ ಒಂದು ಕಟ್ಟೆ ಕಟ್ಟಿ ಜಾಲ್ರಿ ಹಾಕ್ಬಿಟ್ಟ.
ಅಲ್ವಾ, ಬೀಳ್ದಂಗೆ ನೋಡಿ ನೋಡಿ ಈ ಥರ ಜರ್ಗು ಬರೀ ಇದೆ, ಇಡೀ ಬೆಟ್ಟನೇ ಜರ್ಗು ಜರ್ಗು. ಇಲ್ಲೆಲ್ಲೋ ಬುದ್ಧನ ಸ್ಟ್ಯಾಚು ಮಾಡೋರು ನೋಡಿ ಇಲ್ಲಿ ತುದೀಲಿ, ಈ ಜಾಗದಲ್ಲಿ ಮಾಡೋರಲ್ಲ ಬೆಟ್ಟದ ಮೇಲೆ ತಗೊಂಡೋಗಿ.
ಅದಕ್ಕಿಂತ ದೊಡ್ಡ
ಈಗ ಒಂಥರ ಫ್ಲಾಟ್ನೆಲ್ಲ ಅಲ್ವಾ, ಇಲ್ಲಿ ಬರ್ತಾ ಇದ್ರು ಬರ್ತಾ ಇದ್ರು ಬೆಟ್ಟ ಗುಡ್ಡಗಳು ಕಮ್ಮಿ ಆಯ್ತಾವೆ.
ಇನ್ನೇನು ಇನ್ನೇನು.
ಹ್ಞೂ, ಇಲ್ಲೇ ಸ್ಕೂಲ್ ಇದೆಯಲ್ಲ, ಇದೇ ಸ್ಕೂಲು. ಏನು ಚೆನ್ನಾಗಿದೆ ನೋಡಿ, ಎಲ್ಲ ವ್ಯವಸ್ಥೆ ಇಲ್ಲೇ. ಆದರೆ ಮಿಲ್ಟ್ರಿ ಅವರು ಎಫರ್ಟ್ ತುಂಬ ಇದೆ ಈ ಜಾಗದಲ್ಲಿ. ಇದನ್ನು ಕಸ್ಲಿಂಗ್ ಕಸಾಂಗ್ ಹೋಮ್ ಸ್ಟೇ ಅಂತೆ. ಇಲ್ಲಿ ಹಂಗ ರೂಮ್ ಮಾಡ್ಕೊಂಡು, ಯಾವ ಜಾಗ ಇದು ಅಂದರೆ Tabo.
ಟಾಬೋನಲ್ಲಿ
ಇಲ್ಲಿಂದ ಒಂದು 30 ಕಿಲೋಮೀಟರ್ ಅಷ್ಟೇ ಅದು ಕಾಜಾ.
ಕಜ
ಸಾಕು, ಇನ್ನು ಸರ್ಕಸ್ ಮಾಡೋಕ್ಕಾಗಲ್ಲ, ಆಗಲೇ ತಗ್ಲಾಕೊಂಡವ್ರಂತ ಅಲ್ಲಷ್ಟು ಜನ ಮಧ್ಯದಲ್ಲಿ ವರ್ಕೌಟ್ ಆಗಲ್ಲ.
ಆರಾಮಾಗಿ ಸೇಫ್.
ಈಗ ಹೋದ್ರು ಭಾರಿ ಸ್ಟ್ರಗಲ್ ಮಾಡಬೇಕಾಗತ್ತೆ. ನಮ್ಮ ಜೊತೆ ನಮ್ಮ ಹಾಸನ ಹುಡುಗ, ಅವ್ರ ಫ್ರೆಂಡು, ಸ್ನೇಹಿತರು ಅವರು ಕೂಡ ನಮ್ಮ ಜೊತೆ ಸಿಕ್ಕಿದ್ರು. ಇವರು ಇಲ್ಲೇ ಸ್ಟೇ ಮಾಡ್ತಿದ್ರು. ನಾಳೆ ಬೆಳಗ್ಗೆ ಒಟ್ಟಿಗೆ ಹೋಗ್ತೀವಿ. ಇವ್ರು ಬೈಕಲ್ಲಿ ಎಲ್ಲೆಲ್ಲಿ ಜರ್ನಿ ಮಾಡ್ತಿದ್ರು ಇಬ್ರು?
ಗುಜರಾತ್, ರಾಜಸ್ಥಾನ, ಡೆಲ್ಲಿ ಎಲ್ಲ 17 ಡೇಸ್ ಆಯ್ತು.
ಹ್ಞೂ, ಒಂದು ತಿಂಗಳಿಂದ ಹೊಡಿತಾ ಇದ್ದೀರಾ? 17 ಡೇಸ್ ಆಯಿತಾ? ಇಬ್ಬರು ಜೊತೆಗೆ ಹೊಡಿತಾ ಇದ್ದಾರೆ 17 ಡೇಸು. ನಾವೇ ಗಾರ ಹೋಗೋದೇ ನಮ್ಗೆ ಅರ್ಧೋಗ್ತಾ ಇದೆ, ಇವ್ರದ್ದು ಇನ್ನೇನು ಮುರಿದೇ ಹೋಗಿರುತ್ತೆ ಅಲ್ವಾ?
ಅಲ್ಲಿ ಅಲ್ಲಿ ಅವ್ರಿಗೆ ಅರ್ಥ ಆಗೋಯ್ತು.
ಓ ಹೌದಾ, ನಮ್ಗಿದ
ಇದೆಯಾ ಅಲ್ವಾ?
ಚೆನ್ನಾಗಿದೆ ಚೆನ್ನಾಗಿದೆ, ಸಾಕು. ಈ ಜಾಗದಲ್ಲಿ ಇವತ್ತು ನಮ್ಮದು ಇದನ್ನ ಹೊರಗಡೆ ಡೋರ ಟಾಯ್ಲೆಟಾ?
ಅಷ್ಟೇ ಅಣ್ಣ. ಇದು ಬಾಲ್ಕನಿಗೆ.
ಹೌದಾ, ಟಾಯ್ಲೆಟು?
ಹಾಂ,
ಓ ಇಲ್ಲೈತಲ್ಲ, ಇದಕ್ಕೆ ಬೀಗ ಹಾಕೋರಲ್ಲ ಮತ್ತೆ ಇದ್ರ ಮೇಲೆ ಮಾಡ್ಕೊಳ್ಳೋದೇನು.
ಬೀಗ ಹಾಕೋರೆ ಟಾಯ್ಲೆಟ್ ಎಲ್ಲಿ ಹಂಗಾರೆ? ಇಲ್ಲ, ಅದೇ ಟಾಯ್ಲೆಟ್ ಇರ್ಬೋದಾ ಅಂತ. ಬಾಲ್ಕನಿ ಅಣ್ಣ
ಅಯ್ಯೋ, ಇಲ್ಲಿ ಯಾರು ಬಾಲ್ಕನಿ ನೋಡ್ತಾರೆ ಇಲ್ಲಿ ಬಂದು ಚಳಿಲಿ ಈಗ ಹೆಂಗೈದು ಬೆಟ್ಟ. ಬಾಲ್ಕನಿ ಚೆನ್ನಾಗಿದೆ ಬಿಡಿ, ಹೆಂಗೋ ಒಳ್ಳೆ ನಿದ್ದೆ ಮಾಡಿ ಈಗಲೇ ಮಲ್ಕೊಬಿಡೋಣ.
ಇವತ್ತು ಆರಾಮ ಸಿಗುತ್ತೆ.
ಊಟ ಇಲ್ಲ ಸಿಗುತ್ತಾ? ಊಟ ಕರೆಂಟ್ ಇಲ್ಲ ಅಂದರು ಹಾಕಿ ನೋಡಿ ನೋಡೋಣ, ಹಾಕಿದ್ಮೇಲೆ ಗೊತ್ತಾಗೋದು ವರ್ಕ್ ಆಗುತ್ತೋ ಇಲ್ವೋ ಅಂತ.
ಇಲ್ಲಿ ಲೈಟ್ ಬರ್ಬೇಕಲ್ಲ. ಏನಣ್ಣ
ಪ್ಲಗ್ಗು ಕಿರಣು
ಮೋಡ್ದೆ ಹೆಂಗೆ ಮಜ್ಜಾ ಹೇಳ್ದ ಅಲ್ಲೇ
ಆಗ್ತಾ ಇಲ್ವಾ? ಹ್ಞೂ, ಚೆಕ್ ಮಾಡಿ ಚೆಕ್ ಮಾಡಿ ಇದರಲ್ಲಿ.
ಮೋಡ್ದೆ ಹೆಂಗೆ
ಓ ಮಜ್ಜಾವ್.
ಮಜ್ಜಾ ಅದೊಂದು ಬರಲ್ಲ ಬಿಡಿ.
ಹ್ಞೂ, ಬರಲ್ಲ ಬಿಡಿ, ಇದು ವರ್ಕೌಟ್ ಆಯ್ತು, ನಿನ್ನ ಗೊತ್ತಾಗ್ಬಿಡ್ತು ಇಷ್ಟರಲ್ಲಿ. ಒಂದು ಹೀಟ್ರಾರು ಇರಬೇಕಾಗಿತ್ತು ರೂಮ್ಗೆ ಅಲ್ವಾ ಕಿರಣ್?
ಇಲ್ಲ,
ಈ ಎಲ್ಲ ಹಾಕೊಂಡೆ ಇಷ್ಟು ಚಳಿ ಅಲ್ಲ,
ಇದನ್ನೇ ಹಾಕೊಂಡು ಬೆಚ್ಚಗೆ ಮಲ್ಕೋಬೇಕಷ್ಟೆ.
ಅಲ್ಲಾಡಿದ್ರೆ ಕೋಲ್ಡು.
ಹ್ಞೂ
ಕತ್ಲೆ ಆದ್ಮೇಲಂತೂ ಹೆವಿ ಕೋಲ್ಡ್ ಆಗೋಯ್ತಲ್ಲ ಕಿರಣ್, ಎದ್ದು ನಿಲ್ಲೋಕೆ ಹಿಂಸೆ.
ಇನ್ನೂ ಆಗುತ್ತೆ, ಇನ್ನೂ ಆಗುತ್ತೆ ಅಣ್ಣ, ಇನ್ನೂ ಕೋಲ್ಡ್ ಆಗುತ್ತೆ, ಇನ್ನೂ ಆಗುತ್ತೆ.
ಇನ್ನೂ ರಾತ್ರಿನಾ ಬಿಸಿ ಮತ್ತು ಮಲ್ಗದಂಗೆ. ನಾನು ಹಾಕಿರೋದು ಎಷ್ಟು ಲೇಯರ್ ಬಟ್ಟೆ ಗೊತ್ತಾ?
ಸಾಕು,
3 ಜಾಕೆಟ್ ಇದ್ರೊಳಗಿರೋದು.
ಹಾಕ್ಬಿಟ್ಟು ಬೆಚ್ಚಗೆ ಹೀಟ್ ಮಾಡ್ಕೊಂಡು ಮಲಗ್ಬಿಡಿ ಸುಮ್ಮನೆ.
ಪ್ಯಾಂಟ್ 3 ಹಾಕಿದ್ದೀನಿ.
ಮೂರು ಹಾಕಿದ್ದೀರಾ?
ಪ್ಯಾಂಟು
ಹೌದಾ? ಆರಾಮ್ಸೆ ಮಲಗ್ಬಿಡಿ.
ಮೈನಸ್ ಹೋಗಿದೆ ಅಲ್ವಾ?
ಮೈನಸ್ ಹೋಗಿದೆ, ಆರಾಮಾಗಿ ಹೋಗಿದೆ. ಆಗಲೇ 9ಲಿತ್ತು, 4 ಗಂಟೆಲೇ ಬರೀ 9ಲ್ಲಿತ್ತು.
-9. ಹಾಂ,
ಹೆಂಗೆ ಡೌನ್ ಆಗುತ್ತಲ್ಲ ಈಗ.
-5 ಹೋಗಿರ್ಬೋದಾ?
ಈಗ ಒಂದು -5-6 ಹೋಗಿರುತ್ತೆ.
ಅಪ್ಪ, ಎದ್ದೇಳಕ್ಕೆ ಆಗ್ತಾ ಇಲ್ಲ ಕಿರಣ್.
ಅದಕ್ಕೆ ಇಷ್ಟು
ಇಲ್ಲಿ ನೋಡಿ, ಹಿಂಗೆ ಕೂತ್ಕೊಬೇಕು, ಹಿಂಗೆ ಕೂತ್ಕೊಂಡ್ರೆ ಆಮೇಲೆ
ಯೋಚನೆ ಮಾಡಿ. ನಾವೇನಾದ್ರು ಲೈನರು, ಜಾಕೆಟು, ಶೂ ತರದೆ ಹೋಗಿದ್ದಿದ್ರೆ ಬಿಡು ಕಾರ್ ತಾನೆ ಏನಾಗಲ್ಲ ಅನ್ಕೊಂಡಿದ್ದಿದ್ರೆ ಏನಾಗಿದ್ದಿರ್ಬೋದು. ಹ್ಞೂ
ಒಂಚೂರು ಎಡಿಟ್ ಮಾಡೋಣ ಅಂತ ಅನ್ಕೋತಿದ್ದೆ. ಈ ಕೈ ಹಿಂಗಿರೋ ಸ್ಟೇಜ್ಗೆ ಇವತ್ತು ಮೌಸ್ ಇಟ್ಕೊಳಕ್ಕಾಗಲ್ಲ. ತಾಯಿನ ಬುಟ್ಟಿಲಿ ಕರ್ಕೊಂಡು ಪ್ರಪಂಚ ತೋರಿಸಿದ ಶ್ರವಣ ಕುಮಾರ, ನನ್ನ ಬಾಯಿಗೆ ಒಂಚೂರು ನೀರು ಕೊಡ್ತೀನಪ್ಪ.
ಏಕಲವ್ಯ ಅಂತ ಅನ್ಸ್ಕೊಂಡು ಅನ್ಸ್ಕೊಂಡು ಸಾಕಾಯ್ತು ನನಗೆ. ಈಗ ನೀವು ಇನ್ನೊಂದು ಬಿರುದು ಕೊಡ್ತಾ ಇದ್ದೀರಾ ನನಗೆ.
ಇಟ್ಕೊಳಕ್ ಆಯ್ತಲ್ಲ.
ಅಯ್ಯೋ ದೇವರೇ,
ಓ, ಕೈ ಎಷ್ಟಕ್ಕಾಯ್ತಾವೆ. ಓ ಬಿಡಿ,
मेरे मेरे ऊपर आप वो कर दो। मैं यही हूँ, मैं यही हूँ, क्योंकि एक दिन पीछे भी आए थे बंदे ना, उन्होंने भी ऐसे ही कुंडा लगाया।
ಇದೇ ಹಿಂಸೆ ಅಣ್ಣ.
ನಾವು ಇವ್ರ ಹತ್ರ ಆಮೇಲೆ ಗಂಟೆ ಕಿತ್ಕೋಬೇಕು. ತಗೊಂಡು ಹೋದ್ಮೇಲೆ ಇವನು ಅಯ್ಯೋ ಇಲ್ಲೇ ಇದ್ರೆ ಏನು ಮಾಡೋಣ, ಒಂದೊಂದೇ ಕಿತ್ಕೋಬೇಕಾಗ್ತ.
आप हाथी से कहना आपने।
ಆಮೇಲೆ ಯಾರು ಹೊತ್ಕೋದ್ರೆ ಕೆಳಗಡೆ ಬೈ ಈ ಟಾಯ್ಲೆಟ್ ಸುಸು ಕರ್ನೆ.
ओ यार, के लारी लाइटिंग गाड़ी रे 500।
ಮುಕ್ಕಾಲು ಗಂಟೆಯಿಂದ ಕಾಯ್ತಾ ಇದ್ದೀವಿ. ಒಬ್ಬ ಯಾರು ಸೇರ್ಕೊಂಡು ಅವ್ರು ಒಳಗೆ ಅಂತ ಗೊತ್ತಾಗಿಲ್ಲ.
ಒಂದ್ಸಲ ಹಿಂಗೆ ಹೊಡೀರಿ.
ಒಡೆದು ಆಯ್ತು, ಎಲ್ಲ ಮಾಡಾಯ್ತು. ಇರೋದೇ ಒಂದು ಕಾಮನ್ ಟಾಯ್ಲೆಟ್, ಹೋಗೋಕ್ಕೂ ಆಗಂಗಿಲ್ಲ ಅಂದರೆ ಭಯ್ಯ ಯಾರು ಮುಕ್ಕಾಲು ಗಂಟೆ ಕಕ್ಕ ಮಾಡೋದು ಅಂದರೆ ಏನು ಸಾಮಾನ್ಯನಲ್ಲ.
ಭಯ ಭಯ. ಅದು ಐಸಲ್ವಾ ಗಟ್ಟಿಯಾಗ್ಬಿಡುತ್ತೆ.
ಅದು ಗಟ್ಟಿಯಾಗ್ಬಿಟ್ರೆ ಒಳಗಡೆ ಹತ್ತಿರ. ಅಯ್ಯೋ ಮೈಲಿ ತೋರಿಸಿ.
-17. ಬೆಳಿಗ್ಗೆ 6 ಗಂಟೆಗೆ -26 ಡಿಗ್ರಿ.
ಅಯ್ಯೋ ದೇವ್ರೆ, ಬೆಳಗ್ಗೆ ಎದ್ದೇಳಂಗೆ ಇಲ್ಲ ನಾವು.
ಈಗ ನಾವು ಇರೋದು ಅಯ್ಯಪ್ಪ ದೇವ್ರೇ, -17 feels like -22.
ನೋಡಿ ವೆದರು ಮೈನಸ್. ಹ್ಞೂ
ಅದಕ್ಕೆ ಕೈಗಳೆಲ್ಲ ಹಿಂಗಾಯ್ತಾ ಇರೋದು.
ಓ ಅಲ್ಲೇ ಕೆಳಗೆ ಹಾಕೋರು. ಇಲ್ಲಿ ಇಲ್ಲಿ ನಿಮಗೆ ಗೊತ್ತಾಗಿಲ್ವ ನಿಮಗೆ? ನನ್ನ ಕೈ ನಾನು ಜಡ್ ಹಿಡ್ದು ಕೂತಿದ್ದೀನಿ.
ನಾನು ಆರಾಮಾಗಿ ಚಿಲ್ಲಾಗಿ, ನನಗೆ ಇಲ್ಲೇನೂ ಆಯ್ತಾ ಇಲ್ಲ, ನನಗೆ ಈ ಕೈ ಮಾತ್ರ ಆಯ್ತಾ ಇದೆ. ಇದು ಮುಚ್ಕೊಂಡ್ರೆ ಸರಿ ಹೋಗುತ್ತೆ.
ಅಂದರೆ ಮಕ್ಕಳು ಜಾಕೆಟ್ ಸಖತ್ತಾಗೈತೆ ಇದು ನಿಮಗೆ. ಹೌದಾ? ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ಬೈಕ್ ಓಡಿಸಿ.
ಬೈಕಲ್ಲಿ ಬರೋದಲ್ಲ ಅದು.
ಅಯ್ಯೋ ದೇವ್ರೆ, ಕೈಲಿ ನೋಡಿ, ಇಲ್ಲಿ ಪಿಂಕ್ ಆಗಿರೋದು, ಕೈ ಕ್ಲಾಟ್ ಆಗಿರೋದು, ಬ್ಲಡ್ಡು.
ಇನ್ನೊಂದು ಕ್ವಾಟ್ಲೆ ಗೊತ್ತಾ, ಜಾಸ್ತಿ ಫ್ರೋಜ್ ಆದರೆ ಅದೇ ಹೇಳಿದ್ನಲ್ಲ, ಫ್ರಾಸ್ಟ್ ಬೈಟು.
ಹ್ಞೂ ಹ್ಞೂ
ಫ್ರಾಸ್ಟ್ ಬೈಟ್
ಫ್ರಾಸ್ಟ್ ಬೈಟ್ ಆದರೆ ಕಟ್ ಮಾಡಿ ಬಿಸಾಕ್ಬೇಕು.
ಕಟ್ ಮಾಡಿ ಬಿಸಾಕ್ಬಿಡ್ತಾರೆ ಫಿಂಗರ್ಗಳೆಲ್ಲನೂ. ಹ್ಞೂ
ಕವರ್ ಆಗಿದ್ದೆ ಹಿಂಗಾಗಿದೆ.
ಅದಕ್ಕೆ ಯಾವಾಗಲೂ ಕವರ್ ಆಗಿರಬೇಕು.
ಹ್ಞೂ ಹ್ಞೂ
ಅಲ್ಲ, ನೀವು ಯಾವ ಹೊಮ್ಮತನ ಅಂತ ಬೈಕಲ್ಲಿ ಇಷ್ಟಿದ್ರೂ ಬಂದಿದ್ದೀರಾ ಅಂತ ನಾನಾಗಿದ್ರು ನಂಗೆ ಗೊತ್ತಿರಲಿಲ್ಲ.
ಇದು ಹುಚ್ಚುತನ ಮಾತ್ರ ಇದು. Winter ride ಹೊಡೆದಿದ್ರಲ್ಲ ಹೇಳಿ. ಹ್ಞೂ, ಅದು ನಮ್ಮ Karnataka ಹಾಸನದ ಹೆಮ್ಮೆ, ಹಾಸನದ ಪುತ್ರ. ಹಾಂ ಹ್ಞೂ ಇವತ್ತು ನಿದ್ದೆ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಹಿಂಗೆ ಕೂತ್ಕೊಳ್ಳೋಣ, ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಅಂತ.
ಆಸನ ಸಿಂಹಾಸನ.
ಸ್ವಲ್ಪ ರಿಲೀಸ್ ಆಯ್ತು ಕೈ ಈಗ. ಅಬ್ಬಾ, ಇದರಲ್ಲೂ ಹಂಗೆ ಆಗಿತ್ತು. ಲಂಡನ್ನಲ್ಲಿ ಎಷ್ಟಿತ್ತು ಡಿಗ್ರಿ ಕಿರಣ್?
ಅಲ್ಲೂ ಜಾಸ್ತಿ ಅಣ್ಣ, -8.
ಮೈನಸ್ ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ನೋಡಿದಿರ?
ಅದೆಲ್ಲ ನೋಡ್ಲಿಲ್ಲ ಒಟ್ನಲ್ಲಿ ಇತ್ತು ಅಂದ್ರೆ ಅದೇ ಯೂಸ್ ಟು ಆಗ್ಬಿಟ್ಟಿದ್ವಾ, ಅಲ್ಲೇ ನೋಡಕ್ ಹೋಯ್ತಿರ್ಲಿಲ್ಲ, ಸುಮ್ಮನೆ ಹಿಂಗೆ ಓಡಿಸ್ಕೊಂಡು ಸುಮ್ಮನೆ.
ಹಾಂ ಹಾಂ, ಕುಡಿ ಕುಡಿ ಎದ್ದು. ಹಾಂ ಹಾಂ, ಓ ಇದೇನಾ ನಮಗೆ?
ಸಭಿ ಕೋ ಏಕ್ ಹಿ
ಏ ರೋಟಿ ಚೆನ್ನ. ಹಾಂ ರೊಟ್ಟಿ.
ಆಪ್ಕಾ ಚಿಕನ್ ಆಯೇಗಾ.
ಓ ಎಲ್ಲರಿಗೂ ಒಟ್ಟಿಗೆ ಸೇರ್ ಮಾಡಿರೋದ ಅದಾ? ಇಲ್ಲಿ ತರಕಾರಿ ಸಿಗಲ್ವಂತೆ, ಬರೀ ದಾಲು ಚಿಕನ್ನು ಮಾಂಸಾಹಾರಿಗಳಿಗೆ ಆಹಾರ.
ಹೌದಾ? ಇಲ್ಲಿ
ನಿಮ್ಗೇನೋ ಸಿಕ್ಬಿಟ್ಟಿದೆ. ಬಿಸಿ ಬಿಸಿ ಚಿಕ್ಕಿ. ಹ್ಞೂ ಹ್ಞೂ ಚಪಾತಿ ಜೊತೆ ಚಿಕ್ಕಿ ಮೊಟ್ಟೆ.
मैच कौन लगाया था?
ಒಳ್ಳೆ ತಿನ್ಬಿಟ್ಟು
ಹ್ಞೂ
जीत गए।
ಗಡತ್ತಾಗಿ ಮಲಗ್ಬಿಡಿ ಹೇಳ್ತೀನಿ
India won by 4 wickets.
ನಿಮಗೆ ಇದು veg
ಇವತ್ತು.
Virat Kohli out हो गया 84 पे।
ರಾಜ್ಮಾ. ಹ್ಞೂ ಹ್ಞೂ
ದಾಲು ಹಾಕಿ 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 ಹಾಕಿ.
Ravindra Jadeja not out.
ಹ್ಞೂ
KL Rahul not out.
ಹ್ಞೂ ಹ್ಞೂ
चलो फाइनल खेलेंगे अभी अपन।
ಹ್ಞೂ
Okay okay okay.
Where is dal?
Kiran ice ಮೇಲೆ ಮಲಗ್ದಂಗೆ ಆಯ್ತೈತಲ್ಲ Kiran.
ಅನ್ಲಾಕ್ the phone Siri.
ಅಯ್ಯೋ ದೇವ್ರೇ, ಬೆಚ್ಚಗಾದ್ರೆ ಸಾಕಲ್ಲಪ್ಪ.
ಅಂತೂ ಇಂತೂ ಊಟ ಎಲ್ಲ ಮುಗಿಸ್ಕೊಂಡು ಬಂದು ನಮ್ಮ ಸತೀಶ್ ಕತೆ ನೋಡಕ್ ಆಯ್ತಾ ಇಲ್ಲ.
ಐಸು ಐಸು ಐಸ್ ಮೇಲೆ ಮಲಗ್ದಂಗೆ ಆಯ್ತೈತಿ.
ಹೌದಾ?
ಬಂದು ಮಲ್ಕಳಿ ಗೊತ್ತಾಗತ್ತಿಲ್ಲಿ.
ಏನಿಲ್ಲ, ರಪ್ಪಂತ ಮಲಗ್ಬಿಟ್ಟು ಬೆಡ್ಶೀಟ್ನ ಚೆನ್ನಾಗಿ ಉಜ್ಜಿ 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 ಶಾಖ ಮಾಡಿ ಅಣ್ಣ, ಹೀಟ್ ಮಾಡ್ಬಿಡೋಣ, ಆರಾಮಾಗಿ ಮಲ್ಬಿಡ್ಬೋದು.
ಯಪ್ಪ. ಹಾಂ ಅಲ್ವಾ?
ಆದ್ರೆ ಬೆಳಗ್ಗೆ ಬೇಗ ಗೀಗ ಎದ್ಗಳಕ್ಕೆಲ್ಲ ಆಗಲ್ಲ.
ಆಗದೇ ಇಲ್ಲ. ಇಲ್ಲಿ 10 ಗಂಟೆಗೆ ಬರುತ್ತೆ -7ಗೆ.
ಬೆಳಗ್ಗೆ 6 ಗಂಟೆಗೆ 27 ಡಿಗ್ರಿ
ಬೆಳಗ್ಗೆ ಎಲ್ಲ -29.
ಒಂದು ಲೆವೆಲ್ಗೆ ಬೆಚ್ಚಗೆ ಅನ್ನಿಸ್ತು.
ಬೆಚ್ಚಗಾದ್ರೆ
ರಪ್ಪಂತ ಮಲಗದೆ ಈಗ ಜಾಸ್ತಿ ಟೈಮ್ ಇಲ್ಲ. ಅದಕ್ಕೆ ನೋಡಿ ಊಟ ಮುಗಿಯೋವರೆಗೂ ಶೂ ಬಿಚ್ಚಿರ್ಲಿಲ್ಲ.
ಹಾಂ ಹಾಂ
ಕರೆಂಟ್ ಲೈಟ್ ಆಫ್ ಮಾಡ್ಬಿಟ್ಟು ಮಲ್ಬಿಡೋಣ. ಈಗಲೇ ಡೋರ್ ಹಾಕ್ಬಿಟ್ಟು ಏನು ಎದ್ದೇಳಬಾರ್ದು. ಇದಕ್ಕೆ ಲಾಕೇ ಇಲ್ವಲ್ಲಣ್ಣ,
ಹೌದಾ? ಹೌದಾ?
ಹೊರಗಡೆಯಿಂದನೂ ಲಾಕಿಲ್ಲ, ಒಳಗಿಂದನೂ ಲಾಕಿಲ್ಲ.
ಇಲ್ಲ, ಲಾಕೆ ಇಲ್ಲ. ದೂಕಿ ಅಲ್ಲಿ ಐತಲ್ಲ, ದೂಕಿ ಅಲ್ಲಿ ಹೊರಗಡೆ ಪೈಪ್ ಇದೆ, ಹಿಂದ್ಗಡೆಯಿಂದ ದೂಕಿ.
ಎಲ್ಲಿದೆ ಆ ನಾವೇ ಇಲ್ಲ.
ಅಲ್ಲ, ಹಿಂದ್ಗಡೆಯಿಂದ ದೂಕಕ್ಕೆ ಪೈಪ್ ಐತೆ ನೋಡಿ ಅಲ್ಲಿ, ಅದ್ರೊಳಗೆ ಪೈಪ್ ಇದೆಯಲ್ಲ.
ಇಲ್ಲಿ ಪೈಪಿದೆ ಇಲ್ಲ, ಇದು ಇಷ್ಟು ಹಾಕ್ಬೋದಷ್ಟೇ.
ಹಾಂ, ಎಲ್ಲಿ ಎಳೀರಿ.
ಇಷ್ಟೇ ನೋಡಿ, ಸಾಕು, ಸುಮಾರಾಯ್ತು.
ಹಾಂ, ಮತ್ತೆ ರೂಮ್ ಕೊಟ್ಬಿಟ್ಟು ಇಲ್ಲಿ ಯಾರು ಕಪಲ್ಸ್ ಬಂದರೆ ಕಷ್ಟ.
ಕಷ್ಟ ತುಂಬಾ ಚೆನ್ನಾಗಿದೆ ಕಣೋ ಅನ್ಬೇಕಾಗುತ್ತೆ.
ಚೆನ್ನಾಗಿಲ್ಲ ಕಣೋ, ಇವತ್ತಂತೂ ಚೆನ್ನಾಗಿಲ್ಲ ಕಣೋ.
ಓಪನ್ ಮಾಡ್ಬಿಟ್ಟು ಸಡನ್ ಆಗಿ ಓಪನ್, ತುಂಬಾ ಚೆನ್ನಾಗಿದೆ ಕಣೋ ಅನ್ಬೇಕಾಯ್ತದೆ.
ಗುಡ್ ನೈಟ್ ಎಲ್ರಿಗೂ, ಶುಭರಾತ್ರಿ.
ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್ ಹೇಳ್ತಾ ಬೆಳಗ್ಗೆ ಸಿಗ್ತೀವಿ.
ಮತ್ತೆ ಸಿಗೋಣ ಬೆಳಗ್ಗೆ.
ಬಾಯ್.
Good night, bye. ಬೆಳಗ್ಗೆ ಒಂದು 10 ಗಂಟೆ ಮೇಲೆ ಓಡೋಕ್ಕಾಗೋದು ಆಗಲ್ಲ.
ಬೆಳಗ್ಗೆ ಹೋದ್ರೆ ಆಗುತ್ತಾ? ನನಗೆ ತಮಿಳ್ದು ಯಾವುದೋ ಒಂದು ಫಿಲಮ್ ಜ್ಞಾಪಕ ಗೊತ್ತೈತಿ ಈಗ.
ಹ್ಞೂ
ಹಿಂಗೆ ಒಂದು ನಿಧಿ ಹುಡುಕೊಂಡು ಹುಡುಗರಿರ್ತಾರೆ, ಹೀರೋ ಹೀರೋಯಿನ್ ಎಲ್ಲರೂ.
ಹಾಂ ಹಾಂ ಹಾಂ.
ಅವ್ನು ಹೀರೋ ಬಂದ್ಬಿಟ್ಟು ಕೆಲಸ.